ನಾನು ಅಮೆರಿಕದ ಅಧ್ಯಕ್ಷನಾದರೆ ಒಂದೇ ಒಂದು ದಿನದಲ್ಲಿ ರಷ್ಯಾ ಉಕ್ರೇನ್ ಸಮರಕ್ಕೆ ಫುಲ್ ಸ್ಟಾಪ್ ಹಾಕ್ತೀನಿ ಹೀಗಂತ ಎದೆ ತಟ್ಟಿ ಹೇಳಿದ್ರು ಡೊನಾಲ್ಡ್ ಟ್ರಂಪ್. ಅವರು ಅಮೆರಿಕದ ಅಧ್ಯಕ್ಷರಾಗಿ ಈಗ ಒಂದು ತಿಂಗಳಾಗ್ತಾ ಇದೆ. ಆದರೆ ಈವರೆಗೂ ರಷ್ಯಾ ಕ್ಷಿಪಣಿ ಉಡಾಯಿಸೋದು ಬಿಟ್ಟಿಲ್ಲ, ಉಕ್ರೇನ್ ಡ್ರೋನ್ ಕಳಿಸಿ ಬಾಂಬ್ ಹಾಕದೆ ಸಮಾಧಾನ ಆಗ್ತಿಲ್ಲ. ಇಂಥ ಪರಿಸ್ಥಿತಿಯಲ್ಲೂ ಟ್ರಂಪ್ ಯುದ್ಧ ನಿಲ್ಲೋದು ಗ್ಯಾರಂಟಿ ಎಂದಿದ್ದಾರೆ. ನೇರವಾಗಿ ಉಕ್ರೇನ್ ಮತ್ತು ರಷ್ಯಾ ನಾಯಕರನ್ನ ಮುಂದೆ ಕೂರಿಸ್ಕೊಂಡು ಸಾಕ್ ಮಾಡ್ರಪ್ಪ ಕಿತ್ತಾಟ, ಇಬ್ರು ಹ್ಯಾಂಡ್ ಶೇಕ್ ಮಾಡಿ ಶಾಂತಿ ಕಾಪಾಡ್ರಿ ಅಂತ ಹೇಳೋ ಸ್ಥಿತಿ ಖಂಡಿತ ಈಗಿಲ್ಲ. ಇನ್ನು ಸುಮ್ಮನೆ ಬಾಯಿ ಮಾತಿನಲ್ಲಿ ಎರಡೂ ದೇಶಕ್ಕೆ ಎಷ್ಟು ಹೇಳಿದ್ರೂ ಅವರು ಯುದ್ಧ ನಿಲ್ಲಿಸೋ ಮನಸ್ಸು ಮಾಡ್ತಿಲ್ಲ. ಅದಕ್ಕೆ ಅಮೆರಿಕ ಸಂಧಾನ ಕೆಲಸಕ್ಕೆ ಸೌದಿ ಅರೇಬಿಯಾಕ್ಕೆ ಮಣೆ ಹಾಕಿದೆ. ಈಗ ಎಲ್ಲ ಶಾಂತಿ ಮಾತುಕತೆಗಳಿಗೆ ರಿಯಾದ್ ವೇದಿಕೆಯಾಗಿದೆ. ಇಸ್ರೇಲ್ ಮತ್ತೆ ಹಮಾಸ್ ನಡುವೆ ಕದನ ವಿರಾಮ ಒಪ್ಪಂದದ ಕಡತ ಸಿದ್ಧಪಡಿಸೋಕು ದೊಡ್ಡಣ್ಣ ಅಮೆರಿಕ ಕತಾರ್ ಮತ್ತು ಈಜಿಪ್ಟ್ ಸಂಧಾನಕಾರರನ್ನ ಜೊತೆ ಮಾಡಿಕೊಂಡಿತ್ತು. ಯುದ್ಧ ನಡೆಯುವಾಗ ಒಬ್ರಿಗೆ ಬೆಂಬಲ ಕೊಡ್ತಾ ಅವ್ರಿಗೆ ಶಸ್ತ್ರಾಸ್ತ್ರಗಳನ್ನು ಕೊಟ್ಟು ಕಿಚ್ಚು ಹೆಚ್ಚಿಸೋ ಅಮೆರಿಕ ಕೊನೆಗೆ ತಾನೇ ಸಂಧಾನಕಾರನಾಗಿ ಶಾಂತಿಯ ಮಾತುಗಳನ್ನು ಆಡೋದು ಯಾವತ್ತಿಗೂ ನಡೀತಾನೆ ಬಂದಿರೋದು. ರಷ್ಯಾ ಉಕ್ರೇನ್ ಯುದ್ಧದಲ್ಲೂ ಉಕ್ರೇನ್ ಪಾಲಿನ ಹೋರಾಟಗಳಲ್ಲಿ ಬೆನ್ನೆಲುಬಾಗಿ ನಿಂತಿದೆ ಅಮೆರಿಕ. ಆದರೆ ಟ್ರಂಪ್ ಅಧಿಕಾರಕ್ಕೆ ಬಂದ ಮೇಲೆ ಒಂದಷ್ಟು ವಿಚಾರಗಳು ಬದಲಾದಂತೆ ಕಾಣ್ತಾ ಇವೆ. ರಷ್ಯಾ ಅಧ್ಯಕ್ಷ ವ್ಲಾಡಿಮಿರ್ ಪುಟಿನ್ ಜೊತೆಗೆ ಫೆಬ್ರವರಿ ಹದಿಮೂರರಂದು ಬಹಳ ಹೊತ್ತು ಟೆಲಿಫೋನ್ ಮಾತುಕತೆ ನಡೆಸಿರೋ ಡೊನಾಲ್ಡ್ ಟ್ರಂಪ್ ಪುಟಿನ್ ಯುದ್ಧ ನಿಲ್ಲಿಸೋಕೆ ಸಿದ್ಧ ಅಂತ ಮಾಧ್ಯಮಗಳ ಮುಂದೆ ಘೋಷಿಸಿದ್ರು.
We spoke long and hard. Uh, Steve Witkoff was with him for a very extended period, like about three hours. I think he wants to stop fighting. Uh, they have a big, powerful machine. You understand that. I think he wants to uh, end it, and they want to end it fast. Both of them. And Zelensky wants to end it too. We spoke long and hard. Uh, Steve Witkoff was with him for a very extended period, like about three hours. I think he wants to stop fighting.
ಆದರೆ ಫೋನ್ನಲ್ಲಷ್ಟೇ ಮಾತುಕತೆ ಮಾಡ್ತಿರೋ ಟ್ರಂಪ್ ಪುಟಿನ್ ನೇರವಾಗಿ ಇನ್ನೂ ಮುಖಾಮುಖಿ ಆಗಿಲ್ಲ. ಪುಟಿನ್ರನ್ನ ಶೀಘ್ರದಲ್ಲೇ ಭೇಟಿ ಮಾಡ್ತೀನಿ, ಯಾವಾಗ ಅಂತ ಡೇಟ್ ಫಿಕ್ಸ್ ಆಗಿಲ್ಲ, ಬಟ್ ಮೀಟ್ ಆಗೋದು ಗ್ಯಾರಂಟಿ ಅಂತ ಹೇಳಿದ್ದಾರೆ. ರಿಯಾದ್ನಲ್ಲಿ ಸಿಗುತ್ತಾ ರಷ್ಯಾ ಉಕ್ರೇನ್ ಕದನಕ್ಕೆ ವಿರಾಮ? ಸಂಧಾನ ಮಾತುಕತೆಯಿಂದ ಉಕ್ರೇನ್ ಔಟ್. ಈ ನಡುವೆ ಟ್ರಂಪ್ ಸೂಚನೆಯಂತೆ ಉಕ್ರೇನ್ ರಷ್ಯಾ ಯುದ್ಧ ಕೊನೆಗೊಳಿಸೋಕೆ ಅಮೆರಿಕ ಹಾಗೂ ರಷ್ಯಾದ ಅಧಿಕಾರಿಗಳು ಸೌದಿ ಅರೇಬಿಯಾದಲ್ಲಿ ಮಂಗಳವಾರ ಚರ್ಚೆ ಮಾಡ್ತಿದ್ದಾರೆ. ಆದರೆ ಇಲ್ಲಿ ಗಮನಿಸಬೇಕಾದ ಅಂಶ ಅಂದರೆ ಉಕ್ರೇನ್ನ ಅಧಿಕಾರಿಗಳು ಅಥವಾ ನಾಯಕರು ಈ ಚರ್ಚೆಯಲ್ಲಿ ಭಾಗಿಯಾಗ್ತಿಲ್ಲ. ಯಾಕಂದರೆ ಉಕ್ರೇನ್ಗೆ ಮಾತುಕತೆಗೆ ಬರುವಂತೆ ಅಮೆರಿಕ ಆಹ್ವಾನವನ್ನೇ ಕೊಟ್ಟಿಲ್ಲ. ಉಕ್ರೇನನ್ನು ಹೊರಗಿಟ್ಟು ಕೆಲವು ನಿರ್ಧಾರಗಳನ್ನ ಕೈಗೊಳ್ಳೋಕೆ ಅಮೆರಿಕ ಮುಂದಾಗಿರೋದು ಕುತೂಹಲಕ್ಕೆ ಕಾರಣವಾಗಿದೆ. ಇನ್ನು ಉಕ್ರೇನ್ ರಷ್ಯಾ ಯುದ್ಧ ಅಂತ್ಯಗೊಂಡ ನಂತರ ಉಕ್ರೇನ್ಗೆ ಬ್ರಿಟನ್ನ ಶಾಂತಿಪಾಲನಾ ಪಡೆಯನ್ನ ಕಳಿಸೋಕೆ ನಾವು ಸಿದ್ಧ ಅಂತ ಬ್ರಿಟನ್ ಪ್ರಧಾನಿ ಕೀರ್ ಸ್ಟಾರ್ಮರ್ ಅಭಿಪ್ರಾಯ ಹಂಚಿಕೊಂಡಿದ್ದಾರೆ. ಇಲ್ಲಿ ಯುರೋಪ್ ಕೂಡ ಯುದ್ಧ ನಿಲ್ಲಿಸುವ ಒಲವು ತೋರಿಸ್ತಿದೆ. ಫ್ರಾನ್ಸ್ ಅಧ್ಯಕ್ಷ ಎಮ್ಯಾನ್ಯುಯಲ್ ಮ್ಯಾಕ್ರಾನ್ ಕೂಡ ಉಕ್ರೇನ್ನಲ್ಲಿ ಶಾಂತಿ ಸ್ಥಾಪನೆ ಆಗಬೇಕು ಅಂತ ಹೇಳಿದ್ದಾರೆ. ರಷ್ಯಾ ಆಕ್ರಮಣವನ್ನು ನಿಲ್ಲಿಸಬೇಕು, ಹಾಗೆ ಕದನ ವಿರಾಮದ ಜೊತೆಗೆ ಉಕ್ರೇನ್ಗೆ ರಷ್ಯಾ ಭದ್ರತೆಯ ಖಾತ್ರಿ ಕೊಡಬೇಕು, ನಮ್ಮ ಬೆಂಬಲ ಉಕ್ರೇನ್ಗೆ ಮುಂದುವರಿಯುತ್ತೆ ಅಂತ ಟ್ರಂಪ್ ಮತ್ತು ಉಕ್ರೇನ್ ಅಧ್ಯಕ್ಷ ಝೆಲೆನ್ಸ್ಕಿ ಮುಂದೆ ಸ್ಪಷ್ಟಪಡಿಸಿದ್ದಾರೆ. ಯುರೋಪ್ನ ರಾಷ್ಟ್ರಗಳನ್ನು ಕಂಡ್ರೆ ರಷ್ಯಾ ಕೆಂಡ ಕಾರ್ತಿರೋದ್ರಿಂದ ಶಾಂತಿ ಸಂಧಾನದ ಮಾತುಕತೆಗಳಲ್ಲಿ ಯುರೋಪ್ ರಾಷ್ಟ್ರಗಳು ಭಾಗಿಯಾಗೋದಕ್ಕೆ ರಷ್ಯಾದಿಂದ ವಿರೋಧ ಇದೆ. ಇನ್ನು ಪ್ರಧಾನಿ ನರೇಂದ್ರ ಮೋದಿಯವರು ಈಗಾಗಲೇ ಹಲವು ಬಾರಿ ಭಾರತದ ನಿಲುವನ್ನು ಸ್ಪಷ್ಟಪಡಿಸಿದ್ದಾರೆ. ಭಾರತ ತಟಸ್ಥವಾಗಿಲ್ಲ, ನಾವು ಶಾಂತಿಯ ಪರವಾಗಿ ನಿಲ್ತೇವೆ ಅಂತ ಹೇಳಿದ್ದಾರೆ. ಈ ಎಲ್ಲ ಬೆಳವಣಿಗೆಗಳ ಹಿನ್ನೆಲೆಯಲ್ಲಿ ಎರಡ್ ಸಾವಿರದ ಇಪ್ಪತ್ತೆರಡರಿಂದ ನಡೀತಿರೋ ಪೂರ್ಣ ಪ್ರಮಾಣದ ಸಮರಕ್ಕೆ ವಿರಾಮ ಹಾಕೋ ಬಗ್ಗೆ ರಿಯಾದ್ನಲ್ಲಿ ನಿರ್ಧಾರ ಆಗಲಿದೆ. ರಷ್ಯಾದ ಅಧಿಕಾರಿಗಳ ನಿಯೋಗದ ಜೊತೆ ನಡೀತಿರೋ ಉನ್ನತ ಮಟ್ಟದ ಸಭೆಯಲ್ಲಿ ಅಮೆರಿಕದ ವಿದೇಶಾಂಗ ಕಾರ್ಯದರ್ಶಿ ಮಾರ್ಕೋ ರುಬಿಯೋ, ಅಮೆರಿಕದ ರಾಷ್ಟ್ರೀಯ ಭದ್ರತಾ ಸಲಹೆಗಾರ ಮೈಕ್ ವಾಲ್ಟ್ಸ್ ಸೇರಿದಂತೆ ಹಲವು ಅಧಿಕಾರಿಗಳು ಭಾಗಿಯಾಗಿದ್ದಾರೆ. ಇನ್ನು ಒಂದು ಕಡೆ ಮಾತುಕತೆ ಜಾರಿಯಲ್ಲಿದ್ದರೆ ಅದಕ್ಕೂ ಮುನ್ನ ರಷ್ಯಾದ ಮೇಲೆ ತೊಂಬತ್ತು ಡ್ರೋನ್ಗಳ ಮೂಲಕ ಉಕ್ರೇನ್ ದಾಳಿ ಮಾಡಿದೆ. ಜೊತೆಗೆ ಹಡಗು ವಿನಾಶಕ ಕ್ರೂಸ್ ಕ್ಷಿಪಣಿ ನೆಪ್ಟನ್ ಮೂಲಕ ದಾಳಿ ಮಾಡಿದೆ. ಉಕ್ರೇನ್ ದಾಳಿಗೆ ಪ್ರತಿಯಾಗಿ ರಷ್ಯಾ ಕೂಡ ನೂರ ನಲವತ್ತೇಳು ಡ್ರೋನ್ಗಳ ಮೂಲಕ ಪ್ರತಿದಾಳಿ ನಡೆಸಿದೆ. ಎರಡೂ ಕಡೆಯಿಂದ ಡ್ರೋನ್ ಹಾಗೂ ಕ್ಷಿಪಣಿಗಳನ್ನು ತಡೆದು ನಿಲ್ಲಿಸಲಾಗಿದೆ. ಕೆಲವು ಡ್ರೋನ್ಗಳು ಗುರಿಯನ್ನು ಮುಟ್ಟಿ ವಿನಾಶ ನಡೆಸಿವೆ. ಒಟ್ಟಿನಲ್ಲಿ ಮೂರು ವರ್ಷಗಳ ನಿರಂತರ ಸಮರದಲ್ಲಿ ಸಾವಿರಾರು ಮಂದಿ ಯೋಧರು, ಜನಸಾಮಾನ್ಯರು ಬಲಿಯಾಗಿದ್ದಾರೆ. ಈಗಿನ ಮಾತುಕತೆಯಿಂದಲಾದರೂ ರಷ್ಯಾ ಉಕ್ರೇನ್ ಯುದ್ಧಕ್ಕೆ ವಿರಾಮ ಸಿಗಲಿ ಅನ್ನೋದು ಎಲ್ಲರ ಆಶಯ.